ಭಾರತ ಗೆದ್ದು ವಿಶ್ವ ದಾಖಲೆ ಬರೆದ gill. ಗೆದ್ದ ನಂತರ gill ಹೇಳಿದ್ದೇನು ಗೊತ್ತಾ? ಸಿರಾಜ್, ಆಕಾಶ್ದೀಪ್ ಬಗ್ಗೆ ಮಾತಾಡಿದ್ದಾರೆ. ಜಡೇಜಾ ಕೂಡ ಸೂಪರ್ ಆಗಿ ಆಡಿದ್ರು ಅಂತ ಹೇಳಿದ್ದಾರೆ. ಭಾರತ ತಂಡ ಎಡ್ಬಸ್ಟನ್ನಲ್ಲಿ ಗೆದ್ದು ವಿಶ್ವ ದಾಖಲೆ ಬರೆದಿದೆ. ಇದು ಫಸ್ಟ್ ಟೈಮ್ ಗುರು, ಭಾರತ ತಂಡ ಎಡ್ಬಸ್ಟನ್ನಲ್ಲಿ ಗೆಲ್ತಿರೋದು ಅಂಡರ್ gill ಕ್ಯಾಪ್ಟನ್ಸಿ. gill ಉತ್ತಮವಾದಂಥ ದಾಖಲೆ ಬರೆದಿದ್ದಾರೆ. ಎರಡನೇ ಟೆಸ್ಟ್ ಮ್ಯಾಚಲ್ಲಿ ಸೂಪರ್ ಅಂತ ಹೇಳ್ಬೋದು. gill ಈ ಒಂದು ಟೆಸ್ಟ್ ಮ್ಯಾಚಲ್ಲಿ ನಾನ್ನೂರ ಮೂವತ್ತು ರನ್ ಹೊಡೆದಿದ್ದಾರೆ. ಇದು ದೊಡ್ಡ ವಿಶ್ವ ದಾಖಲೆ. ಆದರೆ ಈ ಒಂದು ಮ್ಯಾಚ್ನ ಗೆದ್ದಿದ್ದು ಇನ್ನೊಂದು ದೊಡ್ಡ ವಿಶ್ವ ದಾಖಲೆ. gill ಮಾತನಾಡಿದ್ದಾರೆ ಆಕಾಶ್ದೀಪ್, ಸಿರಾಜ್ ಅವರ ಬೌಲಿಂಗ್ ಬಗ್ಗೆ. ಸಿರಾಜ್ ಫಸ್ಟ್ ಇನ್ನಿಂಗ್ಸಲ್ಲಿ ಸೂಪರಾಗಿ ಆಡಿದ್ರು. ಸೆಕೆಂಡ್ ಇನ್ನಿಂಗ್ಸಲ್ಲಿ ಆಕಾಶ್ದೀಪ್ ಸಖತ್ತಾಗಿ ಆಡಿ ಪಂದ್ಯವನ್ನು ಗೆಲ್ಸಿದ್ರು. ಜಡೇಜಾ ಫಸ್ಟ್ ಇನ್ನಿಂಗ್ಸ್, ಸೆಕೆಂಡ್ ಇನ್ನಿಂಗ್ಸು ನನ್ನ ಜೊತೆ ಚೆನ್ನಾಗೇ ಬ್ಯಾಟಿಂಗ್ ಆಡಿದ್ರು. ಈ ಗೆಲುವಿಗೆ ಇವರೆಲ್ಲರೂ ಕೂಡ ಕಾರಣರಾಗ್ತಾರೆ. ನನ್ನ ಪ್ರಶಸ್ತಿನ ಇವ್ರಿಗೆ ಕೊಟ್ಬಿಡಿ ಅಂತ gill ಅವರು ಹೇಳ್ತಾರೆ. ಇದು ನಮ್ಮ gill ಅಂತ ಹೇಳ್ಬೋದು. gill ಫಸ್ಟ್ ಇನ್ನಿಂಗ್ಸಲ್ಲಿ ಡಬಲ್ ಸೆಂಚುರಿ ಹೊಡೆದ್ರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಒನ್ ಸಿಕ್ಸ್ಟಿ ಪ್ಲಸ್ನ ಹೊಡಿತಾರೆ. ಬ್ಯಾಟಿಂಗ್ ಅಂತೂ ಅದ್ಭುತವಾಗಿರುತ್ತೆ ಗುರು. gill ಬ್ಯಾಟ್ಗಳಿಂದ ಸಿಕ್ಸ್ಗಳ ಸುರಿಮಳೆನೇ ಬಂದ್ಬಿಡ್ತು ಅಂತ ಹೇಳ್ಬೋದು. gill, ಪಂತ್ ಎಲ್ಲರೂ ಕೂಡ ಚೆನ್ನಾಗೇ ಆಡ್ತಾರೆ. ಆದರೆ gill ಅವರಿಗೆ ಮ್ಯಾನ್ ಆಫ್ the match ಸಿಗುತ್ತೆ. ಟೀಮ್ ಇಂಡಿಯಾ ತಂಡ ಫಸ್ಟ್ ಟೈಮ್ ಎಡ್ಬೆಸ್ಟನ್ನಲ್ಲಿ ಟೆಸ್ಟ್ ಮ್ಯಾಚ್ ಗೆಲ್ತಾರೆ. ಇದು ವಿಶ್ವ ದಾಖಲೆ. ಇದು gill ಹೇಳಿದ್ದ ಗೆದ್ದ ನಂತರ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.